ಬೇಡಿಕೆಯನ್ನ ನಿಮ್ ಮುಂದೆ ಇಡ್ಲಿಕ್ಕೆ ಬಂದಿರತಕ್ಕಂತ ದರ್ಶನ್ ಅವರ ಜೊತೆನಲ್ಲಿ ಮದ್ದೂರಿನ ಶಾಸಕರಾದಂತಹ ಉದಯಗೌಡರು, ನಮ್ಮ ಮಧು ಮಾದೇಗೌಡರು, ಜಿ ಮಾದೇಗೌಡರ ಸುಪುತ್ರರು ಮತ್ತು ನಮ್ಮೆಲ್ಲರ ಹಿರಿಯ ನಾಯಕರು, ಮೇಲ್ಮನೆಯ ನಾಲ್ಕು ಬಾರಿಯ ಸದಸ್ಯರಾದಂತಹ ಮರಿತಿಬ್ಬೇಗೌಡರು ಕೂಡ ಜೊತೆನಲ್ಲಿ ಬಂದಿದ್ದಾರೆ. ಎಲ್ಲರೂ ಎರಡೆರಡು ನಿಮಿಷ ತಮ್ಮನ್ನು ಉದ್ದೇಶ ಮಾಡಿ ಮಾತಾಡ್ತಾರೆ. ಮೊದಲು ಮರಿತಿಬ್ಬೇಗೌಡರು.
ಈ ಭಾಗದ ಎಲ್ಲ ಮತದಾರ ಬಂಧುಗಳೇ, ದಯಮಾಡಿ ತಾವೆಲ್ಲ ಇವತ್ತು ಪ್ರತಿಜ್ಞೆ ಮಾಡಬೇಕು. ನಮ್ಮೆಲ್ಲರ ಉಳಿವಿಗಾಗಿ, ಸಂವಿಧಾನದ ಉಳಿವಿಗಾಗಿ ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರವನ್ನ ತಾವು ಈ ಚುನಾವಣೆಯಲ್ಲಿ ಬೆಂಬಲಿಸಬೇಕು. ಸ್ಟಾರ್ ಚಂದ್ರು ಅವರು, ವೆಂಕಟರಮಣೇಗೌಡರು ಈ ಮಂಡ್ಯ ಜಿಲ್ಲೆಯ ಮಣ್ಣಿನ ಮಗ, ಉದ್ಯಮಿ, ಸುಮಾರು ಐದಾರು ಸಾವಿರ ಮಂದಿ ಯುವಕರಿಗೆ ಕೆಲಸ ಕೊಟ್ಟಿರ್ತಕ್ಕಂಥವ್ರು ಇವತ್ತು ಸೇವೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಒತ್ತಾಯದ ಮೇರೆಗೆ ಸ್ಟಾರ್ ಚಂದ್ರು ಅವರು ಅಭ್ಯರ್ಥಿಯಾಗಿದ್ದಾರೆ. ಅವರ ಪರವಾಗಿ ಅವರ ಪರವಾಗಿ ಡಿ ಬಾಸ್, ನಮ್ಮ ಖ್ಯಾತ ಚಲನಚಿತ್ರ ನಟರಾದಂತ ದರ್ಶನ್ ಅವರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಮತಯಾಚನೆಗೆ ತಮ್ಮಲ್ಲಿ ಬಂದಿದ್ದಾರೆ. ಈ ಹಿಂದೆನೂ ಕೂಡ ನಮ್ಮ ಡಿ ಬಾಸ್ ಅವರ ಬೆಂಬಲಕ್ಕೆ ನಿಂತು ತಾವೆಲ್ಲ ಕಳೆದ ಚುನಾವಣೆಯಲ್ಲಿ ಅದ್ದೂರಿ ಜಯ ಕೊಟ್ಟಿದ್ದೀರಿ. ಅದೇ ರೀತಿ ಜಯವನ್ನ ಮತ್ತೊಮ್ಮೆ ಹಸ್ತದ ಗುರುತಿಗೆ ಮತ ಕೊಟ್ಟು ವೆಂಕಟರಮಣೇಗೌಡರ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಎಲ್ಲ ಮತದಾರ ಬಂಧುಗಳೇ, ಈ ಗ್ರಾಮದ ಸುಪುತ್ರ, ಈ ಗ್ರಾಮದ ನಿಮ್ಮೆಲ್ಲರ ಬದುಕನ್ನು ಹಸನ ಮಾಡಲಿಕ್ಕೆ, ಬದುಕನ್ನ ಕಟ್ಕೊಡ್ಲಿಕ್ಕೆ ಪಣ ತೊಟ್ಟು ನಿಂತಿರ್ತಕ್ಕಂಥ ನರೇಂದ್ರ ಸ್ವಾಮಿ ಅವರು ಮತ್ತು ಅವರ ಜೊತೆಯಲ್ಲಿ ನಾವೆಲ್ಲ ಡಿ ಬಾಸ್ ಅವರು ಜೊತೆಯಲ್ಲಿ ನಾವೆಲ್ಲ ಇವತ್ತು ತಮ್ಮನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ವೆಂಕಟರಮಣೇಗೌಡರಿಗೆ ಮತವನ್ನ ಕೊಡಬೇಕು ಅಂತ ನಾವು ತಮ್ಮನ್ನ ಕೇಳಲಿಕ್ಕೆ ನಾವೆಲ್ಲ ಇವತ್ತು ನಿಮ್ಮ ಮುಂದೆ ನಿಂತಿದ್ದೇವೆ. ಬಹಳಷ್ಟು ಉತ್ಸಾಹದಿಂದ ತಾವೆಲ್ಲ ಇಲ್ಲಿ ಬಂದು ನಿಂತಿದ್ದೀರಿ. ಇವತ್ತು ಡಿ ಬಾಸ್ ಅವ್ರನ್ನ ತಾವೆಲ್ಲ ನೋಡ್ತಾ ಅವ್ರಿಗೆ ಮತ ಕೊಡಬೇಕು, ಅವರ ಅವ್ರು ಕೇಳ್ತಿರ್ತಕ್ಕಂಥ ಅಭ್ಯರ್ಥಿ ವೆಂಕಟರಮಣೇಗೌಡರಿಗೆ ಮತವನ್ನ ಕೊಡಬೇಕು ಅಂತ ನೀವೆಲ್ಲ ಈಗಾಗಲೇ ತೀರ್ಮಾನ ಮಾಡ್ಕೊಂಡಿದ್ದೀರ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಇವತ್ತು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಿಮ್ಮೆಲ್ರಿಗೂ ಕೂಡ ಐದು ಗ್ಯಾರಂಟಿಯನ್ನ ಕೊಟ್ಟಿದೆ. ನಿಮ್ಮ ಬದುಕನ್ನ ಕಟ್ಕೊಡ್ಲಿಕ್ಕೆ ಈ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ನೀವೆಲ್ಲರೂ ಕೂಡ ಉಪಯೋಗನ ಮಾಡ್ಕೋತಾ ಇದ್ರಿ. ಇವತ್ತು ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಋಣವನ್ನ ತೀರಿಸುವಂತ ಒಂದು ಜವಾಬ್ದಾರಿ ತಮ್ಮೆಲ್ಲರ ಮೇಲೂ ಇದೆ. ನೀವೆಲ್ಲರೂ ಕೂಡ ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ವೆಂಕಟರಮಣೇಗೌಡರಿಗೆ ಹಸ್ತದ ಗುರುತಿಗೆ ತಮ್ಮೆಲ್ಲರ ಮತವನ್ನ ಕೊಟ್ಟು ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ನಾನು ಕಳಕಳಿ.
ಕೋರಿಗಾಲಿ ಗ್ರಾಮದ ಎಲ್ಲ ಹಿರಿಯರೇ, ಯುವ ಮುಖಂಡರೇ, ತಾಯಂದಿರೇ, ಇವತ್ತು ನಿಮ್ಮ ತಾಲೂಕು, ನಿಮ್ಮ ಗ್ರಾಮ ಇಷ್ಟೊಂದು ಅಭಿವೃದ್ಧಿ ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣಕರ್ತರು ನರೇಂದ್ರ ಸ್ವಾಮಿಯವರು. ನರೇಂದ್ರ ಸ್ವಾಮಿ ಅವರಿಗೆ ಸಪೋರ್ಟ್ ಮಾಡಿದಂಥದ್ದು ಕಾಂಗ್ರೆಸ್ ಪಕ್ಷ. ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಅವ್ರಿಗೆ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಇವತ್ತು ನಿಮ್ಮ ಒಂದು ತಾಲೂಕು ಬಹಳಷ್ಟು ಅಭಿವೃದ್ಧಿ ಆಗಿದೆ. ಇನ್ನೂ ಹೆಚ್ಚು ಬಹಳಷ್ಟು ಅಭಿವೃದ್ಧಿ ಮಳವಳ್ಳಿ ತಾಲೂಕು ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಅಭಿವೃದ್ಧಿ ಮತ್ತೆ ನಮ್ಮ ಜಿಲ್ಲೆಯ ಸ್ವಾಭಿಮಾನವನ್ನು ಉಳಿಸ್ಲಿಕ್ಕೆ ನೀವೆಲ್ಲ ಕಾಂಗ್ರೆಸ್ ಪಕ್ಷದ ಸ್ಟಾರ್ ಚಂದ್ರು ಅವ್ರಿಗೆ ಮತವನ್ನ ಕೊಟ್ಟು ನಮ್ಮ ನಿಮ್ಮ ಮ- ಮಳವಳ್ಳಿ ತಾಲೂಕಿನ ಗೌರವವನ್ನ ಹೆಚ್ಚಿಸ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷವನ್ನ ಗೆಲ್ಸ್ಕೊಡ್ಬೇಕು, ಇನ್ನು ಹೆಚ್ಚಿನ ಅಭಿವೃದ್ಧಿ ಸೇವೆ ಮಾಡ್ಲಿಕ್ಕೆ ನೀವೆಲ್ಲ ಅವಕಾಶ ಕೊಡ್ಬೇಕು ಅಂತ ನಮ್ಮೆಲ್ಲರಲ್ಲೂ ಕಳಕಳಿಯಿಂದ.
ಅಕ್ಕ ತಂಗಿಯರಿಗೆ ಹಾಗೆ ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ, ಧನ್ಯವಾದಗಳು ತಿಳಿಸ್ತೀನಿ. ಈಗ ಬರ್ತಿರೋ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಕೂಡ ನರೇಂದ್ರಣ್ಣವರು ನೀವೆಲ್ಲ ಸಪೋರ್ಟ್ ಮಾಡಿ ಬಹುಮತದಿಂದ ಜಯಶೀಲರಾಗಿ ಮಾಡಿದ್ರಿ. ಈ ಸಲ ಕೂಡ ನಮ್ಮ ನರೇಂದ್ರಣ್ಣ ಅವ್ರಿಗೆ, ನಮ್ಮ ಉದಯಗೌಡರಿಗೆ, ಮಧುಜಿ ಮಾದೇಗೌಡರಿಗೆ ಇವ್ರ ಕೈನ ಬಲಪಡಿಸೋದಕ್ಕೆ ಸ್ಟಾರ್ ಚಂದ್ರು ಅವ್ರಿಗೆ ತಮ್ಮ ಅಮೂಲ್ಯವಾದ ಮತನ ನೀಡಿ ಅಂತೇಳಿ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ಅಣ್ಣ. ಧನ್ಯವಾದಗಳು, thank you.